ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸ್ಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದೆಂದು, ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ಸ್ನೇಹಿತರೆ, ಈ ಹಾಡು ಎಷ್ಟು ಅರ್ಥಗರ್ಭಿತವಾಗಿದೆ ಅಂದರೆ ನಮ್ಮೊಳಗಿರುವ ಮಹಾನ್ ಚೇತನವನ್ನು ಜಾಗೃತಗೊಳಿಸುವಂತಹ ಶಕ್ತಿಯನ್ನು ಈ ಹಾಡು ಹೊಂದಿದೆ. ಎಲೆಮರೆಯ ಕಾಯಿಯಂತೆ ಅಡಗಿ ಕುಳಿತಿರುವ ನಮ್ಮ ಸಾಮರ್ಥ್ಯವನ್ನು ಹೊರತೆಗೆಯುವಂತಹ ಶಕ್ತಿ ಖಂಡಿತವಾಗಿಯೂ ಈ ಹಾಡಿಗೆ ಇದೆ. ಸ್ನೇಹಿತರೆ, ಸಾಧನೆ ಎಂಬುದು ಯಾರೊಬ್ಬರ ಸ್ವತ್ತಲ್ಲ. ಪ್ರತಿಯೊಬ್ಬರೂ ಕೂಡ ಕನಸನ್ನು ಕಾಣುವಂತಹ ಸಾಮರ್ಥ್ಯವನ್ನು ಹೊಂದಿದ್ದು ಕಂಡ ಕನಸನ್ನು ನನಸಾಗಿಸುವಲ್ಲಿ ಹಗಲಿರುಳು ಶ್ರಮಿಸುವವನೇ ನಿಜವಾದ ಸಾಧಕ. ಸ್ನೇಹಿತರೆ, ನಾವು ಇಂದು ಬಡತನದಲ್ಲಿ ಹುಟ್ಟಿ ಬೆಳೆದು ಹಲವಾರು ರೈತ ಉಪಯೋಗಿ ಯಂತ್ರೋಪಕರಣಗಳನ್ನು ಕಂಡುಹಿಡಿದಿರುವಂತಹ ಮಹಾನ್ ಸಾಧಕರೊಬ್ಬರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಒಳಗಡೆ ಹೋಗೋಣ.
ಶೀರ್ಷಿಕೆ ಕೃಷಿ ತರಂಗ ಗಿರೀಶ್ ಭದ್ರಗೊಂಡ. ಕೆಲವರು ಇರ್ತಾರೆ, ತಮಗೆಷ್ಟೇ ಕಷ್ಟ ಬಂದರೂ ತಾವು ಅಂದ್ಕೊಂಡಿದ್ದನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಕೊನೆಗೊಂದಿನ ತಮ್ಮ ಕ್ಷೇತ್ರದಲ್ಲಿ ವಿಜಯ ಸಾಧಿಸ್ತಾರೆ. ಆ ರೀತಿಯ ಬೆರಳು ಎಣಿಕೆಯ ಮಂದಿಯಲ್ಲಿ ಶ್ರೀಯುತ ಗಿರೀಶ್ ಭದ್ರಗೊಂಡ ಕೂಡ ಒಬ್ರು. ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಕೋರವಾರ ಗ್ರಾಮದವರು. ಬುದ್ಧಿ ಬಂದಾಗ್ಲಿಂದ ಅನ್ವೇಷಣಾ ಮನಸ್ಸನ್ನು ಹೊಂದಿದ್ದ ಗಿರೀಶ್ ಅವರು ಸೈಕಲ್ಲು, ವಾಚು ಇತ್ಯಾದಿ ವಸ್ತುಗಳ ಬಿಡಿ ಭಾಗಗಳನ್ನ ಬಿಚ್ಚಿ ಮತ್ತೆ ಜೋಡಿಸ್ತಾ ವಿಜ್ಞಾನದ ಬಗ್ಗೆ ಆಸಕ್ತಿ ಹೊಂದಿ ಮುಂದೆ ಶಾಲೆಯ ಕೆಲವು ಪಠ್ಯಗಳನ್ನ ಪ್ರಾಯೋಗಿಕವಾಗಿ ಮಾಡಿ ತೋರಿಸ್ತಾ ಇದ್ದಿದ್ದು ವಿಶೇಷ. ಹತ್ತನೇ ತರಗತಿ ಮುಗಿದ ಮೇಲೆ ಸೈನ್ಸ್ ಓದಬೇಕು ಅನ್ನೋ ಆಸೆ ಇದ್ದರೂ ಸೀಟ್ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಕಲಾ ವಿಭಾಗಕ್ಕೆ ಸೇರಿಕೊಂಡ್ರು. ಮನೆಯ ಬಡತನದ ಕಾರಣ ಓದಿಗೆ ವಿದಾಯ ಹೇಳಿ ದೂರ ಸಂಪರ್ಕ ಇಲಾಖೆಯಲ್ಲಿ ಪಾರ್ಟ್ ಟೈಮ್ ಜಾಬ್ಗೆ ಸೇರಿಕೊಂಡು ಜೊತೆಗೆ ವಿವಿಧ ರೀತಿಯ ಎಲೆಕ್ಟ್ರಿಕಲ್ ಕೆಲಸ ಮಾಡಿ ಇಪ್ಪತ್ತು ಸಾವಿರ ಹಣ ಜೋಡಿಸ್ಕೊಂಡ್ರು. ಏನಾದರೂ ಸ್ವಂತ ವ್ಯವಹಾರ ಮಾಡಬೇಕು ಅನ್ನೋ ತುಡಿತ ಸದಾ ಕಾಡ್ತಾ ಇತ್ತು ಗಿರೀಶ್ ಅವ್ರಿಗೆ.
ಬೀದಿ ದೀಪಗಳು ಕೆಲವು ಕಡೆ ಹಗಲೆಲ್ಲ ಉರಿತಾ ಇರೋದನ್ನು ನೋಡಿ ಆಟೋಮ್ಯಾಟಿಕ್ ಸ್ವಿಚಿಂಗ್ ಸಿಸ್ಟಮ್ ಅನ್ನುವಂತಹ ಪುಟ್ಟ ಡಿವೈಸ್ನ ಕಂಡು ಹಿಡಿದು ಪ್ರಾಯೋಗಿಕವಾಗಿ ಅಧಿಕಾರಿಗಳ ಮುಂದೆ ತೋರಿಸ್ಕೊಟ್ರು. ಸಂಜೆ ಕತ್ಲು ಆಗ್ತಾ ಇದ್ದ ಹಾಗೆ ಸ್ವಯಂಚಾಲಿತವಾಗಿ ಹತ್ತಿಕೊಳ್ತಾ ಇದ್ದ ಸೋಲಾರ್ ದೀಪಗಳು ಬೆಳಗ್ಗೆ ಬೆಳಕು ಬಿದ್ದ ತಕ್ಷಣ ಆಫ್ ಆಗ್ತಾ ಇದ್ವು. ಈ ತಂತ್ರಜ್ಞಾನಕ್ಕೆ ಉತ್ತಮ ಆರ್ಡರ್ ಸಿಕ್ಕ ಕಾರಣ ಸ್ನೇಹಿತರೊಬ್ಬರ ಜೊತೆ ಸೇರಿಕೊಂಡು ಪುಟ್ಟ ಸಂಸ್ಥೆ ಶುರು ಮಾಡಿ ನೂರಾರು ಬೀದಿ ಕಂಬಗಳಿಗೆ ಎಲ್ ಡಿ ಆರ್ ಉಪಕರಣ ಅಳವಡಿಸಿದ್ದು ಗಿರೀಶ್ ಅವರ ಹೆಗ್ಗಳಿಕೆ ಅಂತಲೇ ಹೇಳಬಹುದು. ಜೊತೆಲಿದ್ದ ಸ್ನೇಹಿತ ಮೋಸ ಮಾಡಿದ ಕಾರಣ ತನ್ನಲ್ಲಿ ಉಳಿದ ನೂರ ಅರವತ್ತ್ಮೂರು ರೂಪಾಯಿ ಇಟ್ಕೊಂಡು ಬೆಂಗಳೂರು ಬಸ್ ಹತ್ತಿ ಅಲ್ಲಿ ಮೂರು ತಿಂಗಳು ಹೋಟೆಲ್ನಲ್ಲಿ ಕೆಲಸ ಮಾಡಿ ನಂತರ ಸ್ನೇಹಿತರ ರೂಮ್ನಲ್ಲಿ ಇದ್ಕೊಂಡು ವಿವಿಧ ಉಪಯೋಗಿ ಪುಟ್ಟ ಪುಟ್ಟ ಯಂತ್ರಗಳನ್ನ ಆವಿಷ್ಕಾರ ಮಾಡಿದ್ರು. ಹೆಚ್ಚಿನ ಹೆಸರು ತಂದುಕೊಟ್ಟಿದ್ದು ಬೋರ್ವೆಲ್ ಸ್ಕ್ಯಾನರ್. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೋರ್ವೆಲ್ ಕೊರೆಸ್ತಾ ಇದ್ದ ಕೃಷಿಕರಿಗೆ ಒಳಗಡೆ ಎಷ್ಟು ನೀರು ಸಿಗುತ್ತೆ, ಯಾವ ದಿಕ್ಕಿನಲ್ಲಿ ನೀರಿನ ಸೆಲೆ ಹರಿಯುತ್ತದೆ ಅನ್ನೋ ಮಾಹಿತಿನ ಬೋರ್ವೆಲ್ ಸ್ಕ್ಯಾನರ್ ಮೂಲಕ ಪತ್ತೆ ಹಚ್ಚಬಹುದಾಗಿರುವುದು ವಿಶೇಷ. ಟಿವಿಯ ಖಾಸಗಿ ಚಾನೆಲ್ ಒಂದರಲ್ಲಿ ಗಿರೀಶ್ ಅವರ ವಿಭಿನ್ನ ಆವಿಷ್ಕಾರಗಳ ಬಗ್ಗೆ ಪ್ರಸಾರವಾದ ಕಾರ್ಯಕ್ರಮ ಸಾಕಷ್ಟು ಹೆಸರು ತಂದುಕೊಡ್ತು. ಮುಂದೆ ಒಂದು ಕಂಪನಿಯಲ್ಲಿ ರಿಸರ್ಚ್ ಹೆಡ್ ಆಗಿ ಕೆಲಸ ಮಾಡೋ ಅವಕಾಶ ಕೂಡ ಒದಗಿ ಬಂತು. ಹೊಲದಲ್ಲಿ ಅನಗತ್ಯವಾಗಿ ಕಾಳು ಕಡ್ಡಿ ತಿನ್ನುವ ಪಕ್ಷಿಗಳನ್ನ ಓಡಿಸೋದಕ್ಕೆ ಬರ್ಡ್ ರಿಪೆಲ್ಲರ್, ನೀರನ್ನು ಹಿತಮಿತವಾಗಿ ಬಳಸಲು ಅನುಕೂಲವಾಗುವ ಮೈಕ್ರೋ ಕಂಟ್ರೋಲರ್ ಇರಿಗೇಷನ್ ಸಿಸ್ಟಮ್, ಗೃಹ ಬಳಕೆಗಾಗಿ ಸೆನ್ಸಾರ್ ಲೈಟ್ ವ್ಯವಸ್ಥೆ ಇತ್ಯಾದಿ ಉಪಯುಕ್ತ ಸಂಶೋಧನೆ ಗಿರೀಶ್ ಅವರಿಗೆ ಹೆಸರು ತಂದುಕೊಟ್ಟು ನ್ಯಾಷನಲ್ ಇನೋವೇಷನ್ ಫೌಂಡೇಶನ್ ಅಂದರೆ ಎನ್ಐಎಫ್ ಮೂಲಕ ಪ್ರಶಸ್ತಿ ಕೂಡ ಬಂದು ರಾಷ್ಟ್ರಪತಿ ಭವನದಲ್ಲಿ ಹದಿನಾಲ್ಕು ದಿನಗಳ ಕಾಲ ವಿಶೇಷ ಅತಿಥಿಯಾಗಿ ಉಳಿದುಕೊಂಡು ರಾಷ್ಟ್ರಪತಿಯವರ ಮುಂದೆ ತಮ್ಮ ಆವಿಷ್ಕಾರಗಳನ್ನ ಹಂಚಿಕೊಳ್ಳೋ ಅವಕಾಶ ಸಿಕ್ಕಿದ್ದು ಗಿರೀಶ್ ಅವರ ಸಾಧನೆಯೇ ಸರಿ. ಆ ರೀತಿ ವಿಶೇಷ ಅವಕಾಶ ಪಡೆದ ಹನ್ನೊಂದು ಜನರ ತಂಡದಲ್ಲಿದ್ದ ನಮ್ಮ ಕರ್ನಾಟಕದ ಏಕೈಕ ವ್ಯಕ್ತಿ ಗಿರೀಶ್ ಭದ್ರಗೊಂಡ. ರಿಸರ್ಚ್ ಹೆಡ್ ಆಗಿ ಲಕ್ಷಕ್ಕೂ ಹೆಚ್ಚಿನ ಸಂಬಳ ಪಡಿತಾ ಇದ್ರೂ ತನ್ನ ಊರಾದ ವಿಜಯಪುರಕ್ಕೆ ಹೋಗಿ ಕೃಷಿ ಉಪಯೋಗಿ ತಂತ್ರಜ್ಞಾನ ರೂಪಿಸಬೇಕು ಅನ್ನೋ ತವಕದಿಂದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೃಷಿ ತರಂಗ ಎನ್ನುವಂತಹ ಸಂಸ್ಥೆನ ಶುರು ಮಾಡಿ ಸೋಲಾರ್ ಎನರ್ಜಿಯಿಂದ ವರ್ಕ್ ಮಾಡುವ ಕಡಲೆ ಕುಡಿ ಚಿವುಟುವ ಯಂತ್ರ, ಸೋಲಾರ್ ಆಪರೇಟೆಡ್ ಕಾರ್ಟ್ ಕಮ್ ಉಳುಮೆ ಯಂತ್ರ, ಸ್ವಯಂಚಾಲಿತ ಔಷಧಿ ಸಿಂಪಡಣೆ ಯಂತ್ರ ಮುಂತಾದ ಕೆಲವು ಉಪಯೋಗಿ ಯಂತ್ರಗಳನ್ನ ಸಿದ್ಧಪಡಿಸಿ ನೂರಾರು ಜನರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಬೆಳಕಿನ ದೃಷ್ಟಿ ಕಳೆದುಕೊಂಡ ಅಂಧರು ಕೂಡ ವಿವಿಧ ಸಂಕೇತ ಅನುಸರಿಸಿ ಕೃಷಿ ಮಾಡಲು ಅನುಕೂಲ ಮಾಡುವ ತಂತ್ರಜ್ಞಾನವನ್ನು ರೂಪಿಸಿದ್ದಾರೆ. ಹಾಗೆ ಬೆಳೆಗಳಿಗೆ ಅಗತ್ಯವಾದ ಮೈಕ್ರೋನ್ಯೂಟ್ರಿಯೆಂಟ್ಸ್, ಸಾವಯವ ಪದ್ಧತಿಯಲ್ಲಿ ಔಷಧಿಗಳನ್ನ ಅಭಿವೃದ್ಧಿಪಡಿಸಿದ್ದು ಎಂಟು ನೂರು ಎಕರೆಗಿಂತ ಹೆಚ್ಚು ವಿಸ್ತೀರ್ಣದಲ್ಲಿ ಕೃಷಿಕರು ಬಳಕೆ ಮಾಡಿಕೊಂಡಿದ್ದಾರೆ.
ತಮ್ಮ ಕೃಷಿ ತರಂಗ ಸಂಸ್ಥೆಯ ಜೊತೆಗೆ ಫೈನಲ್ ಕಿಸಾನ್ ಅಗ್ರಿಕಲ್ಚರ್ ಪ್ರಿಸಿಷನ್ ಸೇವಾ ಎನ್ನುವ ಎನ್ಜಿಒ ತೆರೆದು ಸಾಮಾಜಿಕ ಅಭಿವೃದ್ಧಿ ಕೆಲಸಗಳಲ್ಲಿ ತೊಡಗಿಸಿಕೊಂಡು ಅನೇಕ ಪರಿಸರ ಕಾಳಜಿ ಸಾರುವ ಕಿರು ಚಿತ್ರಗಳನ್ನ ಕೂಡ ಮಾಡಿರುವುದು ಗಿರೀಶ್ ಅವರ ವಿಭಿನ್ನ ಹಾದಿಗೆ ಕನ್ನಡಿ ಹಿಡಿದಂತಿದೆ. ಇವರಿಗೆ ಅನೇಕ ಸಂಘ ಸಂಸ್ಥೆಗಳು ಪ್ರಶಸ್ತಿ ನೀಡಿ ಗೌರವಿಸಿದ್ದು, ಇಂಟರ್ನೆಟ್ನಲ್ಲಿ ಗಿರೀಶ್ ಭದ್ರಗೊಂಡ ಎಂದು ಟೈಪ್ ಮಾಡಿದರೆ ಸಾಕು, ನೂರಾರು ಪುಟಗಳ ಮಾಹಿತಿ ಹಾಗೂ ಅನೇಕ ವಿಡಿಯೋಗಳು ನೋಡೋದಕ್ಕೆ ಸಿಗುತ್ತೆ. ಇವರನ್ನು ಸಂಪರ್ಕಿಸಲು ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಒಂದು ಮೂರು ಮೂರು ಒಂಬತ್ತು ಒಂಬತ್ತು ಆರು. ಮೊಬೈಲ್ ಸಂಖ್ಯೆ ಮತ್ತೊಮ್ಮೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಒಂದು ಮೂರು ಮೂರು ಒಂಬತ್ತು ಒಂಬತ್ತು ಆರು. ಮತ್ತಷ್ಟು ಮಾಹಿತಿಯ ಮಧುವಿನೊಂದಿಗೆ, ಕೃಷಿಕರ ಯಶೋಗಾಥೆಯ ಝೇಂಕಾರದೊಂದಿಗೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.